ನಿಷೇಧಿತ ಬಣ್ಣ ಬಳಸಿದ ಆಹಾರ ಪದಾರ್ಥ ವಶ. ಕೆಜಿಎಫ್ ರಾಬರ್ಟ್ಸನ್ ಪೇಟೆ ಬಸ್ ನಿಲ್ದಾಣದಲ್ಲಿ ಕೃತಕ ಬಣ್ಣ ಹಾಕಿದ ಹೋಟೆಲ್ ಆಹಾರ ಪದಾರ್ಥಗಳನ್ನು ನಗರಸಭೆ ಸಿಬ್ಬಂದಿ ಸೋಮವಾರ ವಶಪಡಿಸಿಕೊಂಡರು. ನಗರದಲ್ಲಿ ನಿಷೇಧಿತ ಬಣ್ಣ ಬಳಸುತ್ತಿರುವ ಹೋಟೆಲ್ ಮತ್ತು ಬೀದಿ ಬದಿ ಅಂಗಡಿಗಳ ಮೇಲೆ ನಗರಸಭೆ ಸಿಬ್ಬಂದಿ ಸೋಮವಾರ ದಾಳಿ ನಡೆಸಿ ತಯಾರು ಮಾಡಿದ್ದ ಆಹಾರ ಪದಾರ್ಥಗಳನ್ನು ವಶಪಡಿಸಿಕೊಂಡಿದ್ದಾರೆ. ಚಿಕನ್, ಕಬಾಬ್, ಜಿಲೇಬಿ ಮೊದಲಾದ ಆಹಾರ ಪದಾರ್ಥಗಳನ್ನು ತಯಾರು ಮಾಡುವಾಗ ಅದಕ್ಕೆ ಕೃತಕ ಬಣ್ಣ ಬಳಸುತ್ತಿದ್ದಾರೆ. ಇದು ಆರೋಗ್ಯಕ್ಕೆ ಹಾನಿಕರ ಮತ್ತು ಕ್ಯಾನ್ಸರ್ಗೆ ಹಾನಿಕಾರಕ. ಹಾಗಾಗಿ ಸರ್ಕಾರ ಇಂತಹ ಬಣ್ಣಗಳನ್ನು ಬಳಸುವುದನ್ನು ನಿಷೇಧ ಮಾಡಿದೆ.
ಕ್ಯಾನ್ಸರ್ ಎಫೆಕ್ಟ್ ಆಗ್ತಾ ಇದೆ ಅಂತ ಕಲರಿಂಗ್ ಎಲ್ಲ ಸೀಸ್ ಮಾಡಿದ್ದೀವಿ. ಎಲ್ಲ ಹೋಟ್ಲ್ಗಳು ನಾವು ಈಗಾಗಲೇ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ನಮ್ಮ ಸಾಹೇಬ್ ಕ್ಯಾನ್ಸರ್ ಎಫೆಕ್ಟ್ ಆಗ್ತಾ ಇದೆ ಅಂತ ಕಲರಿಂಗ್ ಎಲ್ಲ ಸೀಸ್ ಮಾಡಿದ್ದೀವಿ. ಎಲ್ಲ ಹೋಟ್ಲ್ಗಳು ನಾವು ಈಗಾಗಲೇ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ನಮ್ಮ ಸಾಹೇಬರು ಪವನ್ ಕುಮಾರ್ ಸರ್ ನೇತೃತ್ವದಲ್ಲಿ ನಡೀತಾ ಇದೆ ಇದು. ಹರೀಶ್ ಮತ್ತು ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಇವರು, ಮೇಸ್ತ್ರಿ ರಾಮು ಮತ್ತು ರಾಜ ಮತ್ತು ಇತರೆ ಸಿಬ್ಬಂದಿ ಹೋದೊಡೆ ನಾವು ಇವತ್ತು ಇದು ರೈಡ್ ಮಾಡಿದ್ದೀವಿ ಎಲ್ಲ ಅಂಗಡಿಗಳನ್ನು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕಲರಿಂಗ್, ಕೇಸರಿ ಕಲರ್ ಆಗಲಿ, ರೆಡ್ ಕಲರ್ ಆಗಲಿ, ಯಾವುದೇ ಕಲರಿಂಗ್ ವಸ್ತು ಯಾವುದೇ ಹಾಕಬಾರ್ದು. ಯಥಾಸ್ಥಿತಿಯಲ್ಲಿ ಆಗಿದೆಯೋ ಚಿಕನ್ ಮಟನ್ ಇರಲಿ, ಕಲರಿಂಗ್ ಹಾಕ್ದಿರನೇ ವ್ಯಾಪಾರ ಮಾಡಬೇಕು ಅಂತ ಇನ್ನು ಮುಂದೆ ಫೈನ್ ಹಾಕ್ತೀವಿ.
ಮೇಡಮ್, ಇದೇ ಕಂಟಿನ್ಯೂ ಆದರೆ ನೆಕ್ಸ್ಟ್ ಏನು ಮಾಡ್ತೀರಿ ಮೇಡಮ್? ಯಾಕಂದರೆ ಇದು ಫುಡ್ ಪ್ರಾಡಕ್ಟ್ಸು ಎಲ್ಲರೂ ತಿನ್ನೋದು.
ನಾವು ಅಂಗಡಿ ಸೀಸ್ ಮಾಡ್ತೀವಿ. ಇಲ್ಲ, ಅಂಗಡಿ ಸೀಸ್ ಮಾಡ್ತೀವಿ, ಫೈನು ಹಾಕ್ತೀವಿ.
ಇವತ್ತು ಬರೀ ಅವೇರ್ನೆಸ್ ಥರನಾ ಮೇಡಮ್?
ಅವೇರ್ನೆಸ್ ಪ್ರೋಗ್ರಾಮ್ ಮಾತ್ರ ಇವತ್ತು.
Okay madam.
ಹಿರಿಯ ಆರೋಗ್ಯ ನಿರೀಕ್ಷಕಿ ಸರಸ್ವತಿ ಷಣ್ಮುಖ ಸುಂದರಿ, ಕಿರಿಯ ಆರೋಗ್ಯ ನಿರೀಕ್ಷಕ ಹರೀಶ್, ಮೇಸ್ತ್ರಿ ರಾಜ ಮತ್ತು ಸಿಬ್ಬಂದಿ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
ಇದಕ್ಕೇನು ಮಸಾಲೆ ಹಾಕ್ತೀರಾ ನೀವು? ಇದನ್ನೇ ಕೇಳಿದ್ ನಾವು. ಇದು ಎಲ್ಲಿ ಎವರೆಸ್ಟ್ ಇಲ್ವೇ ಇದು? ಅದಕ್ಕೆ ಕೇಳಿದ್ ನಾನು. ಏನ್ ರಾಮು? ನಾಳೆಯಿಂದ ಹಾಕೊಳ್ರಿ, ಇರೋ ಐಟಮ್ ಕೊಡಿ.
ಇರಿ ಇರಿ ಇರಿ.
ಆದಷ್ಟು ಕಲರ್ ಬಂತಲ್ಲ ಜನ. ಇವಾಗ ಬ್ಲ್ಯಾಕ್ ಹೆಂಗೆ? ಏನ್ ಮಾಡೋಕ್ಕಾಗಲ್ಲ.